ಹಾಯ್ ನಾಯ್ಕ್ರೆ.
ಹಾಂ.
ಈಗ ಇಲ್ಲ ಒಬ್ಬ ಡಾಕ್ಟ್ರ್.
ಹೌದು.
ಅಲ್ಲ, ಐದು ನಾಯಿ ಮರಿ ಒಂದ್ ಬದ ಐದು ನಾಯಿ ಮರಿ ಒಟ್ಟಿಗೆ ಮನ್ಕೊಂಡಿತ್ತು.
ಹೌದು.
ಹಾಂ, ಅವ ಅದನ್ನ ಕಾರ್ ಹಾರ್ಸಿಕ್ ಹೋದ, ಐದು ನಾಯಿ ಮರಿ ಸತ್ತೋಯ್ತು.
ಹೌದು. ಹ್ಞೂ.
ಅವ ಒಂದು ಚೂರು ನಿಲ್ಸಿಯೂ ಕಾಣಲಿಲ್ಲ.
ಹ್ಞೂ.
ಇದ್ರ ಬಗ್ಗೆ ನೀವು ಎಂತ ಹೇಳ್ತೀರಿ?
ನೋಡಿ, ಇದ್ರ ಬಗ್ಗೆ ನನಗೆ ತುಂಬ ದುಃಖ ಉಂಟಾಗಿದೆ. ಮತ್ತು ಅವರಿಗೆ ಮೂಕ ಪ್ರಾಣಿ ಮೇಲೆ ಕರುಣೆ ಎಂಬುದೇ ಇರುವುದಿಲ್ಲ ಅವರಿಗೆ.
ಸ್ವಲ್ಪ ಮನುಷ್ಯತ್ವ ಇಲ್ಲ,
ಒಂಚೂರು ಮನುಷ್ಯತ್ವವೂ ಇರುವುದಿಲ್ಲ ಅವರಿಗೆ. ಅದನ್ನು ಅವರು ಮಾಡೋದು ತಪ್ಪೇ ಅದು. ತಪ್ಪು
ಅಲ್ಲ, ಏನೋ ಆಕಸ್ಮಿಕ ಆಯ್ತು, ಆದ್ಮೇಲೆ ಸ್ವಲ್ಪ ನಿಲ್ಸಿ ಆದ್ರೂ ಅವರು ಅದಕ್ಕೆ ಏನಾದ್ರು ಒಂದು ನೋಡಿ ಆದ್ರೂ ಹೋಗ್ಬೇಕು ಅಲ್ವಾ?
ಅದು. ಹೌದು, ನೋಡಿ ಹೋಗ್ಬೇಕಾದ ಅವ್ರದ್ದು ಕರ್ತವ್ಯ ಅದು.
ಧರ್ಮ.
ನಾವು ಹೌದು.
ಅದು ಮಾಡ್ಲಿಲ್ಲ ಅವರು.
ಅವ್ರು ಮಾಡಲಿಲ್ಲ ಅವರು.
ಮನುಷ್ಯತ್ವ ಅನ್ನೋದೇ ಇಲ್ಲ.
ಇಲ್ಲ.
ದಯವಿಟ್ಟು ಎಲ್ಲ ವಾಹನ ಚಾಲಕರಲ್ಲಿ ಒಂದು ಮನವಿ ಮಾಡಿ ನೀವು.
ಹಾಂ.
ಸ್ವಲ್ಪ ನೋಡಿಕೊಂಡು ಹೋಗುವಂತೆ.
ಸ್ವಲ್ಪ ಮೂಕ ಪ್ರಾಣಿಗೆ ನೋಡ್ಕೊಂಡು ಗಾಡಿಯನ್ನು ಚಲಾಯಿಸಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ.
ಗಾಡಿ ಚಲಾಯಿಸಿ.
ಇಲ್ಲದ್ರೆ
ಮನುಷ್ಯರಿಗೆ ಎಲ್ಲರೂ ತಾಕದಿದ್ರೆ ಇಷ್ಟೊತ್ತಿಗೆ 1,000 ಜನ ಒಟ್ಟಾಗಿ.
ಆದರೆ ಮನುಷ್ಯರು ತಾಗ್ರೆ ಇಷ್ಟೊತ್ತಿಗೆ ಒಂದು 2000 ಜನ ಸೇರ್ತಿದ್ರು.
ಅಲ್ಲ, ಐದು ನಾಯಿ ಮರಿ.
ಅದು ಮೂಕ ಪ್ರಾಣಿ ಅಲ್ಲ ಪಾಪ. ಹೌದು, ಅದು ಮೂಕ ಪ್ರಾಣಿ ಅದು. ಹಲೋ, ಅದು ನಾವು ನಿಲ್ಲಿಸ್ಕೊಂಡು ನೋಡಿ ಹೋಗೋದು ಅವರ ಕರ್ತವ್ಯ ಇದೆ.
ಸ್ವಲ್ಪನೂ ಮನುಷ್ಯತ್ವ ಇಲ್ಲ. ಅದ್ ಮಾಡ್ಲಿಲ್ಲ ಅವ್ರು.
ಅವರು ಅದನ್ನು ಮಾಡಲಿಲ್ಲ, ಹಾರಿಸ್ಕೊಂಡು ಹೋಗಿದ್ದಾರೆ. ಹಂಗೆ ಹಾರಿಸ್ಕೊಂಡು ಹೋಗೋದು ಸರಿ ಕಾಣಿಸೋಲ್ಲ.
ಅಲ್ಲ.